ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಮೊನ್ನೆ ಸೀತಾಫಲ ಪೂರ್ತಿ ತಂದಿದ್ರು, ಹಾಗಾಗಿ ಸೀತಾಫಲ ಇದೆ ಮನೆಯಲ್ಲಿ, ಕುಲ್ಫಿ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ಒಂದು ಸ್ವಲ್ಪ ಜಾಲರೆ ಥರ ಇರೋ ಅಂಥ ಬೌಲ್ನ ಎತ್ಕೊಂಡಿದ್ದೇನೆ.
ನಮ್ಮ
ಸೀತಾಫಲ ಚೆನ್ನಾಗಿ ಹಣ್ಣಾಗಿರೋ ಸೀತಾಫಲನ ಎತ್ಕೊಳ್ಳಿ. ಬೀಜ ಮತ್ತು ಪಲ್ಪೆಲ್ಲ ಸಪ್ರೇಟ್ ಆಗೋ ಥರ ಮಾಡ್ಕೋಬೇಕು. ಈ ರೀತಿ ಸ್ಪೂನಲ್ಲಿ ಈಗ ಎಲ್ಲ ಪಲ್ಪೆಲ್ಲ ಎತ್ತಿಟ್ಕೊಂಡಿದ್ದೇನೆ, ನೋಡ್ಬೋದು. ಆದಷ್ಟು ಈ ರೀತಿ ಮಾಡಿ ಬೀಜನ ಮಾತ್ರ ಸಪ್ರೇಟ್ ಮಾಡ್ಕೊಬಿಡೋಣ. ಇಲ್ಲಿ ನೋಡಿ ಬರ್ತಿದೆ ಈ ರೀತಿ ಮಾಡೋದ್ರಿಂದ. ನೋಡ್ಬೋದು, ಫುಲ್ ಬೀಜನೇ ಸಪ್ರೇಟ್ ಆಗ್ತಾಯಿದೆ ಈ ರೀತಿ ಮಾಡೋದ್ರಿಂದ. ಹಾಗೆ ನಮಗೆ ಈ ಥರ ಪೇಸ್ಟ್ ಸಿಗುತ್ತೆ. ಸೊ ಕುಲ್ಫಿನಲ್ಲಿ ಚೆನ್ನಾಗಿರುತ್ತೆ ಈ ರೀತಿ ಮಾಡೋದ್ರಿಂದ. ಆಮೇಲೆ ಕೈಯಲ್ಲೇ ಈ ರೀತಿ ಬೀಜನ ಎತ್ತಿ ಸಪ್ರೇಟ್ ಮಾಡ್ಕೊಬಿಡ್ಬೋದು. ನೋಡ್ಬೋದು, ಪೂರ್ತಿ ಸಪ್ರೇಟ್ ಆಗಿದೆ ಬೀಜ. ನೀವು ಜ್ಯೂಸ್ ಏನಾದರೂ ಮಾಡಿ ಕುಡಿಯೋದಾದರೆ ಈ ರೀತಿ ಮಾಡ್ಕೋಬೋದು. ಪಲ್ಪೆಲ್ಲ ನೋಡ್ಬೋದು ಯಾವ ರೀತಿ ಇದೆ ಅಂತ. ಬೀಜ ಎಲ್ಲ ಹೋಗಿದ್ಮೇಲೆ ಹಣ್ಣು ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಹಾಗೆ ಎಲ್ಲನೂ ಈ ರೀತಿ ಮಾಡೋದ್ರಿಂದ ಬೇಗ ಆಗೋಗುತ್ತೆ. ನೋಡಿ, ಸಪ್ರೇಟ್ ಆಗ್ತಾಯಿದೆ ಬೀಜ ಎಲ್ಲ. ಸ್ಪೂನಿಂದ ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಸಪ್ರೇಟ್ ಆಯಿತು.
ಈ ರೀತಿ ಸಪ್ರೇಟ್ ಮಾಡ್ಕೊಂಡು ಬೀಜನ. ನೋಡೋದಕ್ಕೆ ದೊಡ್ಡದು ಅನಿಸುತ್ತೆ ಪ್ರೋಸೆಸ್ಸು, ಆದರೆ ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಸ್ವಲ್ಪ ಕಷ್ಟ ಬಿದ್ದರೆ ನಾಲ್ಗೆಗೆ ರುಚಿ ಜಾಸ್ತಿ. ಹಾಗಾಗಿ ನನಗೆ ಸೀತಾಫಲ ಐಸ್ ಕ್ರೀಮ್ ಅಂದರೆ ತುಂಬಾ ಇಷ್ಟ. ಸೊ ಸೀತಾಫಲ ಸೀಸನ್ ಬಂದರೆ ಅಂತೂ ಕೆ ಜಿಗಟ್ಟಲೆ ಸೀತಾಫಲನ ಮನೆಯಲ್ಲಿ ತಂದಿಟ್ಕೊಂಡು ತಿಂದ್ಬಿಡ್ತೀವಿ. ಆಮೇಲೆ ಸೀಸನ್ ಇರೋದಿಲ್ಲ ಅಲ್ಲ, ಆವಾಗ ಐಸ್ ಕ್ರೀಮ್ಸ್ ಸಿಗುತ್ತೆ. ನಿಕ್ಕಲ್ಲಿ ಆನ್ಲೈನ್ ನಿಕ್ಕಲ್ಲಿ ಐಸ್ ಕ್ರೀಮ್ಸ್ನ ಬುಕ್ ಮಾಡಿಬಿಡ್ತೀನಿ ಯಾವಾಗಲಾದರೂ ಮನೆಯಲ್ಲಿರುವಾಗ. ತುಂಬಾ ಇಷ್ಟ ಸೀತಾಫಲ ಐಸ್ ಕ್ರೀಮ್ ಅಂದರೆ. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಸೀತಾಫಲ ಐಸ್ ಕ್ರೀಮ್ದು. ಯಾರ್ಯಾರು ಸೀತಾಫಲ ಐಸ್ ಕ್ರೀಮ್ನ ಇಷ್ಟಪಡ್ತೀರ ಅವ್ರು ನನಗೊಂದು ಕಮೆಂಟ್ ಮಾಡಿ. ಸೊ ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಸೀತಾಫಲ ಐಸ್ ಕ್ರೀಮ್ ಅಂತ ಹೇಳಿ. ಆವಾಗಲಿಂದ ಮೊದಲಿಂದನೂ ನಾವು ಚಿಕ್ಕ ಮಕ್ಕಳಿರುವಾಗಲಿಂದನೂ ಸೀತಾಫಲ ಅಂದರೆ ಭಲೇ ಇಷ್ಟ. ಆದರೆ ಒಂದೊಂದು ಸತಿ ಸೀತಾಫಲ ತಿನ್ನುವಾಗ ಅನಿಸುತ್ತೆ, ಏನಪ್ಪ ಆಗಾಗ ಈ ಬೀಜ ಸಿಗುತ್ತೆ ಬಾಯಿನಲ್ಲಿ, ತುಂಬಾ ತೊಂದರೆ ಕೊಡುತ್ತಲ್ಲ, ಡಿಸ್ಟರ್ಬ್ ಮಾಡುತ್ತೆ ಅಂತ ಅನಿಸುತ್ತೆ. ಆದರೆ ಪರವಾಗಿಲ್ಲ, ಅದೇನು ಹೇಳ್ತಾರಲ್ಲ, ಕಷ್ಟ ಬಿದ್ದರೆ ಸುಖ ಅಂತ ಹೇಳಿಬಿಟ್ಟು, ಆ ರೀತಿ ಇದನ್ನೆಲ್ಲ ನಾವು ಸಪ್ರೇಟ್ ಮಾಡಿಕೊಂಡ್ರೆ ಹಣ್ಣನ್ನು ತಿನ್ನುವಾಗ ಸಿಗೋ ಅಂಥ ಆ ಒಂದು ಮಜಾನೇ ಬೇರೆ. ನೋಡಿ, ಈ ಪಲ್ಪ್ ಹಂಗೆ ಎತ್ತಿ ತಿನ್ಕೊಂಬಿಡ್ಬೇಕು ಅನಿಸುತ್ತೆ. ತಿಂದ್ಬಿಟ್ರೆ ತಿರ್ಗಾ ಐಸ್ ಕ್ರೀಮ್ ಮಾಡೋ ಅಷ್ಟರಲ್ಲಿ ತಿರ್ಗಾ ಇನ್ನೊಂದಷ್ಟು ಸೀತಾಫಲ ಪಲ್ಪ್ನೆಲ್ಲ ಸಪ್ರೇಟ್ ಮಾಡಬೇಕಾಗತ್ತೆ. ಅದಕ್ಕೆ ಕಂಟ್ರೋಲ್ ಮಾಡ್ಕೊಂಡು ಖಾಲಿ ಮಾಡ್ದಿರ ಇದ್ದೀನಿ. ಇಲ್ಲ ಅಂದಿದ್ರೆ ಈ ಪಲ್ಪೆಲ್ಲ ಇಷ್ಟೊತ್ತಿಗೆ ಫುಲ್ ಖಾಲಿ ಆಗಿಬಿಡ್ತಿತ್ತು. ಸೊ ಇನ್ನೊಂದು 4 ಬೀಜ ಇದೆ ಅಷ್ಟೇ, ಪೂರ್ತಿ ಎಲ್ಲ ಫಿನಿಶ್ ಆಯಿತು. ನೋಡ್ಬೋದು ಪಲ್ಪೆಲ್ಲ ಎಷ್ಟು ಚೆನ್ನಾಗಿ ಸಿಕ್ಕಿದೆ ಅಂತ ಹೇಳಿ. ಸೊ
ಬಿಟ್ಟರೆ ಒಂದು ಸ್ಪೂನ್ ಎತ್ತು ಬಾಯಲ್ಲಿ ಹಾಕೊತೀಯಲ್ಲ.
ಬಿಟ್ಟರೆ ಸಾಕೀಗ. ಬಟ್ ತಿರ್ಗಾ ನಾನೇ ಮಾಡಬೇಕಲ್ಲ, ಅದಕ್ಕೆ ಸುಮ್ಮನೆ ಇದ್ದೀನಿ. ಕುಲ್ಫಿ ಆಮೇಲೆ ಕುಲ್ಫಿಗೆ ಬೇಕಲ್ವಾ. ಹಣ್ಣೇನೋ ಇದೆ, ಅದೇ ಈ ಥರ ಸಪ್ರೇಟ್ ಮಾಡಿ ಒಂದು ಬಟ್ಲಲ್ಲಿ ಒಂದು ಸ್ವಲ್ಪ ಸಕ್ಕರೆನೋ ಹಾಕ್ಕೊಂಡು ಟೇಸ್ಟ್ ಮಾಡೋದು ಮಜಾನೇ ಸಪ್ರೇಟು. ಈ ರೀತಿ ಮಿಕ್ಸಿನಲ್ಲಿ ಹಾಕ್ಕೊಂಡಿಲ್ಲ ನಾನು. ಮಿಕ್ಸಿನಲ್ಲಿ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಆದರೂ ಈ ಬೀಜದ್ದು ಕಸರೆ ಬರುತ್ತಲ್ಲ, ಬೀಜ ಏನಾದರೂ ಒಂದು ಸ್ವಲ್ಪ ರುಬ್ಬಿದ್ರೆ, ಹಾಗಾಗಿ ಹಾಕ್ಕೊಂಡಿಲ್ಲ. ನೋಡ್ಬೋದು ಪಲ್ಪ್ ಎಷ್ಟು ಸಿಕ್ಕಿದೆ ಅಂತ ಹೇಳಿ. ಸೊ ಫೈನಲಿ ಇಷ್ಟು ಸಿಕ್ಕಿದೆ ನಮಗೆ ಸೀತಾಫಲ ಜ್ಯೂಸು ಪಲ್ಪ್ ಎರಡೂ. ಅಥವಾ ದೊಡ್ಡದು ಫಿಲ್ಟ್ರೆಲ್ಲ ಇರುತ್ತಲ್ಲ, ಫಿಲ್ಟ್ರಲ್ಲೂ ನೀವು ಮಾಡ್ಕೋಬೋದು. ನೋಡ್ಬೋದು ಈಗ ಪೂರ್ತಿ ರೆಡಿ ಇದೆ. ಸೊ ನಾವು ಹಾಲನ್ನ ಕಾಯಕ್ಕೆ ಇಡಬೇಕಾಗುತ್ತೆ. ಹಾಲನ್ನ ಕಾಯೋ ತನಕ ಇದನ್ನು ಹೊರಗಡೆ ಇಡೋದು ಬೇಡ. ಹೊರಗಡೆ ಇಟ್ಟರೆ ಏನಾಗುತ್ತೆ ಅಂದರೆ ಕಪ್ ಕಪ್ಪಾಗುತ್ತೆ ಒಂದು ಸ್ವಲ್ಪ. ಹಾಗಾಗಿ ಫ್ರಿಜ್ಜಲ್ಲಿ ಇಟ್ಬಿಡೋಣ, ಕೂಲಾಗಿರುತ್ತೆ.
ಈಗ ಹಾಲನ್ನ ಕಾಯಕ್ಕಿಟ್ಟಿದ್ದೀನಿ. ಹಾಲು ಚೆನ್ನಾಗಿ ಕುದೀಲಿ. ಹಾಗೆ ಒಂದು ಸ್ವಲ್ಪ ಗೋಡಂಬಿನ ಎತ್ಕೊಂಡಿದ್ದೇನೆ. ಗೋಡಂಬಿನ ಕುಟ್ಕೊಂಬಿಡೋಣ. ಸೊ ಚಿಕ್ಕ ಚಿಕ್ಕದಾಗಿ ಪುಡಿ ಆದರೆ ಸಾಕು. ಮಿಕ್ಸಿ ಸ್ವಲ್ಪ ಸ್ವಲ್ಪ ಇದೆಯಲ್ಲ, ಸೊ ಮಿಕ್ಸಿ ಜಾರ್ನಲ್ಲಿ ಹಾಕೋದಕ್ಕಿಂತ ಈ ರೀತಿ ಪುಡಿ ಮಾಡ್ಕೊಂಬಿಡೋಣ ಅಂತ ಎತ್ಕೊಂಡಿದ್ದೇನೆ. ಹಾಗೆ ಕತ್ತಿನಲ್ಲಾದರೆ ಒಂದೊಂದೇ ಕಟ್ ಮಾಡ್ಕೊಂಡಿರಬೇಕು. ಈ ರೀತಿ ಮಾಡೋದ್ರಿಂದ ಬೇಗ ಆಗೋಗುತ್ತೆ. ಹೇಗಿದ್ರೂ ಸಣ್ಣದಾಗೆ ಆಗಬೇಕು ನಮಗೆ. ಹಾಗಾಗಿ ನೋಡಿ ಎಷ್ಟು ಬೇಗ ಆಗೋಯ್ತಂತ ಹೇಳಿ ನೋಡ್ಬೋದು, ಚೆನ್ನಾಗೆ ಪುಡಿಯಾಗಿದೆ. ಈಗ ಹಾಲು ಚೆನ್ನಾಗಿ ಕುದೀತಿದೆ. ಕುದೀತಿರುವಾಗಲೇ ನಾನು ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಬೇಕಿದ್ರೆ ಸಕ್ಕರೆ ಅಥವಾ ಬೆಲ್ಲ ಬೇಕಿದ್ರೆ ಬೆಲ್ಲನ ಹಾಕ್ಕೋಬೋದು. ನಿಮ್ಗೆ ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕ್ಕೊಳ್ಳಿ. ಹಾಗೆ ನಾವು ಗೋಡಂಬಿನ ಕುಟ್ಟಿ ಎತ್ತಿಟ್ಕೊಂಡಿದ್ವಲ್ಲ ನೋಡಿ, ಅದನ್ನು ಇದರಲ್ಲೇ ಹಾಕೋಬಿಡೋಣ. ಚೆನ್ನಾಗೆ ಕುದಿಬೇಕೀಗ. ಇನ್ನೊಂದು 2 ನಿಮಿಷ ಕುದೀಲಿ. ನೋಡ್ಬೋದು ಹಾಲು ಇಲ್ಲಿಗಿತ್ತು, ಕುದ್ದು ಕುದ್ದು ತಿಕ್ನೆಸ್ಸು ಜಾಸ್ತಿ ಆಗಿದೆ ಹಾಲಿದು. ಇನ್ನೊಂದು ಸ್ವಲ್ಪ ಕುದೀಲಿ ಅಂತ ನಾನು ಇಟ್ಟಿದ್ದೇನೆ. ಯಾಕಂದರೆ ಸಕ್ಕರೆ ಕರಗಬೇಕು, ಹಾಗೆ ನಾವು ಹಾಕಿರುವ ಅಂಥ ಗೋಡಂಬಿ ಫ್ಲೇವರು ಹಾಲಲ್ಲಿ ಸೇರಬೇಕು. ಹಾಗಾಗಿ ಬೇಕಿದ್ದರೆ ಬಾದಾಮ್ನೂ ಹಾಕ್ಕೋಬೋದು. ನಿಮಗೆ ಡ್ರೈ ಫ್ರೂಟ್ಸ್ ಬೇರೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಬೇಕಿದ್ರೆ ಸಣ್ಣ ಸಣ್ಣದಾಗೆ ಕಟ್ ಮಾಡಿನೂ ಸಹ ಇದರಲ್ಲಿ ಹಾಕ್ಕೋಬೋದು.
ಮಾಡ್ತೀನಿ.
ಈ ಕಡೆ ಬಾ.
ಬಂತು ಬಂತು.
ನೋಡ್ಬೋದು ಹಾಲು ಚೆಂದ ಕುದ್ದು ಇಲ್ಲಿ ಹಾಲು ಚೆನ್ನಾಗಿ ಕುದ್ದು ಕುದ್ದು ಸ್ವಲ್ಪನೇ ಆಗಿದೆ.
ಹಾಲು ಚೆನ್ನಾಗಿ ಕುದ್ದಿದೆ.
ಹಾಲನ್ನ ಈಗ ಹಾರಕ್ಕೆ ಇಟ್ಟಿದ್ದೀನಿ. ಆಮೇಲೆ ಇದಕ್ಕೆ ನಾವು ಪಲ್ಪ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಸೀತಾಫಲ ಪಲ್ಪ್ನ, ಅದನ್ನು ಹಾಕೋಣ. ಹಾಗೆ ಮಕ್ಕಳು ಜಲ್ಲಿ ಕೇಳ್ತಾ ಇದ್ರು, ಜಲ್ಲಿನೂ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ನಾನು ಜಲ್ಲಿ ವಿಡಿಯೋನ ಹಾಕಿರ್ತೀನಿ, ಮರಿದಿರ ನೋಡಿ. ಜಲ್ಲಿ ಯಾವ ರೀತಿ ಮಾಡೋದಂತ ಹೇಳ್ಬಿಟ್ಟು ಇನ್ಸ್ಟೆಂಟ್ ಜಲ್ಲಿ ಮಿಕ್ಸ್ ಪೌಡರ್ ಸಿಗುತ್ತೆ. ಸೊ ಅದರಲ್ಲಿ ನಾನು ಜಲ್ಲಿ ಮಾಡ್ತಿದ್ದೆ. ನೋಡ್ಬೋದು, ಇದು ಹಾಲು ಚೆನ್ನಾಗಿ ಕುದಿಸಿ ಆರಿಸಿ ಎತ್ತಿಟ್ಕೊಂಡಿದ್ದೀನಿ. ಇಷ್ಟಿದ್ದಿದ್ದ ಹಾಲು ಕುದ್ದು ಕುದ್ದು ಕಡಿಮೆ ಆಗಿದೆ. ತಿಕ್ನೆಸ್ಸು ಹಾಲ್ದು ಒಂದು ಸ್ವಲ್ಪ ಜಾಸ್ತಿ ಆಗಿದೆ. ಹಾಗೆ ನಾನು ಸೀತಾಫಲ ಎಲ್ಲ ಬೀಜ ಎಲ್ಲ ತೆಗೆದು ಎತ್ತಿಟ್ಕೊಂಡಿದ್ನಲ್ಲ, ಅದನ್ನು ಈಗ ಇದರಲ್ಲಿ ಹಾಕ್ತಿದ್ದೀನಿ. ಈಗ ಪಲ್ಪ್ನೆಲ್ಲ ಹಾಕ್ಕೊಬಿಡೋಣ ಪೂರ್ತಿ.
ಫುಲ್ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಒಂದು ಗ್ಲಾಸಿಗೆ ಹಾಕಿ ನಿಮ್ಮ ಹತ್ರ ಐಸ್ ಕ್ರೀಮ್ ಮೋಲ್ಡ್ ಇದ್ದರೆ ಐಸ್ ಕ್ರೀಮ್ ಮೋಲ್ಡಲ್ಲಿ ಹಾಕ್ಬೋದು, ಅಥವಾ ಈ ಥರ ಮಾಮೂಲಿ ಮನೆಯಲ್ಲಿ ಟೀ ಕಾಫಿ ಕುಡಿಯೋ ಗ್ಲಾಸಸ್ ಇರುತ್ತಲ್ಲ, ಆ ಗ್ಲಾಸ್ಗೆಲ್ಲ ಹಾಕಿ. ಈ ಥರ ಗ್ಲಾಸಲ್ಲಿ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಐಸ್ ಕ್ರೀಮ್ಗೆ ಹಾಲು ಉಳಿದಿದೆ, ಹಾಗಾಗಿ ಈ ರೀತಿ ಮೋಲ್ಡಲ್ಲಿ ಹಾಕಿ ಐಸ್ ಕ್ರೀಮ್ ಕ್ಯೂಬ್ನ ಮಾಡೋಣ ಅಂತ ಹೇಳಿ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಚಾಕ್ಲೇಟ್ ಥರ ಹಾಗೆ ಬಾಯಿನಲ್ಲಿ ಹಾಕ್ಕೊಂಡು ಬಿಡ್ಬೋದು, ಫುಲ್ ಮೆಲ್ಟ್ ಆಗಿಬಿಡುತ್ತೆ. ಈಗ ನೈಟ್ ಆಗಿದೆ, ಮಕ್ಕಳೆಲ್ಲ ಮಲಗಿದ್ದಾರೆ. ಸೊ ಅವ್ರು ಮಲಗಿರುವಾಗಲೇ ಫ್ರಿಜ್ಜಲ್ಲಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಇಡ್ತಿದ್ದೀನಿ. ಸೊ ಬೆಳಗ್ಗೆ ಎದ್ದು ನೋಡಿದ್ರೆ ಐಸ್ ಕ್ರೀಮ್ ರೆಡಿ ಇರುತ್ತೆ. ಸೊ ಸ್ಕೂಲಿಂದ ಬಂದು ಐಸ್ ಕ್ರೀಮ್ನ ತಿನ್ಬೋದು.
ಸೋಮವಾರ ಬಿಸಿ ಅನ್ನ ಐತೆ.
ನಿನ್ನೆ ನಾವು ನೈಟು ಏನೋ ಕುಲ್ಫಿ ಮಾಡಿ ಎತ್ತಿಟ್ಟಿದ್ವಲ್ಲ, ಸೊ ರೆಡಿ ಇದೆ, ನೋಡೋಣ. ಈಗ ಕುಲ್ಫಿ ಹೇಗೆ ಬಂದಿದೆ ನೋಡೋಣ. ಮೊದಲಿಗೆ ಒಂದು ಸ್ವಲ್ಪ ತಣ್ಣಗಿರೋ ನೀರಲ್ಲಿ ಗ್ಲಾಸ್ನ ಹಾಕಿ ಆಮೇಲೆ ಎತ್ತಿ ಒಂದು ಸ್ವಲ್ಪ ಈ ರೀತಿ ರೊಟೇಟ್ ಮಾಡೋಣ. ಸೊ ಆವಾಗ ಒಂದು ಸ್ವಲ್ಪ ಲೂಸ್ ಆಗುತ್ತೆ, ಕುಲ್ಫಿ ಎತ್ತಕ್ಕೆ ಈಸಿ ಆಗುತ್ತೆ. ನೋಡಿ, ಕುಲ್ಫಿ ಸೂಪರ್ವಾಗೆ ರೆಡಿ ಇದೆ.
ಹಂಗೆ ಇಟ್ಕೋ, ಹೋಗಿ ಬರ್ತೇನೆ.
ಸಖತ್ತಾಗಿದೆ ಸೀತಾಫಲ್ ಕುಲ್ಫಿ. ಸೊ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಇನ್ನು ಸಿಂಪಲ್ ರೆಸಿಪೀಸ್ಗೆ, ಈಸಿ ರೆಸಿಪೀಸ್ಗೆ ಹೀಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ಸ್ ಬರುತ್ತೆ, ನೀವು ಮೊದಲಿಗೆ ಆ ವಿಡಿಯೋನ ನೋಡ್ಕೋಬೋದು. ಇದು ನೋಡ್ಬೋದು, ಇದು ಮೋಲ್ಡಲ್ಲಿ ಹಾಕಿ ಇಟ್ಟಿದ್ನಲ್ಲ, ಸಖತ್ತಾಗಿ ಬಂದಿದೆ. ಈಸಿಯಾಗಿ ರಿಮೂವ್ ಆಗುತ್ತೆ ಐಸ್ ಕ್ಯೂಬ್ಸು. ಇದು ಜ್ಯೂಸ್ಗೆ ಬೇಕಾದರೂ ಜ್ಯೂಸ್ಗೆ ಹಾಕ್ಕೋಬೋದು. ಸೊ ಹಾಗೆ ಬೇಕಾದರೆ ಹಾಗೇನೂ ನೀವು ತಿನ್ಬೋದು. ಸೊ ನಾನು ದಾಳಿಂಬ್ರೆ ಜ್ಯೂಸ್ ಮಾಡೋಣ ಅಂತಿದ್ದೀನಿ. ಈಗ ದಾಳಿಂಬ್ರೆ ಜ್ಯೂಸ್ ಮಾಡ್ತೀನಿ, ದಾಳಿಂಬ್ರೆ ಜ್ಯೂಸ್ಗೆ ಹಾಕ್ತೀನಿ. ಸೊ ನಿಮಗೆ ಆ ರೆಸಿಪೀಸ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ಮರೀದಿರ ನೋಡಿ.